ರೈತರ ಸಂಕಷ್ಟಕ್ಕೆ ಕೊನೆಯೇ ಇಲ್ಲವಾಗಿದೆ. ತಮ್ಮ ಸಂಕಷ್ಟ ಪೊಲೀಸರಿಗೆ ಹೇಳಿದ್ರೂ ಉಪಯೋಗ ಇಲ್ಲ, ಜನಪ್ರತಿನಿಧಿಗಳಿಗೆ ಹೇಳಿದ್ರೆ ಪ್ರಯೋಜನ ಇಲ್ಲ ಎಂಬಂತಾಗಿದ್ದು, ಸಾಲ ಮಾಡಿ ಹಾಕಿದ ಕೊಳವೆ ಬಾವಿಗಳ ಕೇಬಲ್ ಕದೀತಿರುವ ಖದೀಮರ ಹೆಡೆಮುರಿ ಕಟ್ಟಲಾಗದ ಪೊಲೀಸರ ಅಸಹಾಯಕತೆಗೆ ರೈತರು ಅಸಮಾಧಾನ ವ್ಯಕ್ತಪಡಿಸುವಂತಾಗಿದೆ.
ಸರ್, ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ನಿನ್ನೆ ರಾತ್ರಿ ಇಲ್ಲಿ ಕಳ್ಳತನ ಮಾಡಿದ್ದಾರೆ ಸರ್ ಕೇಬಲ್ ಎಲ್ಲ. ಸುಮಾರು ನಾವು ಒಂದು ಎರಡು ಮೂರು ಲಕ್ಷ ಬಂಡವಾಳ ಹಾಕಿ, ನನಗೆ ಸಂಬಂಧಪಟ್ಟಂತೆ ಒಂದು ಎರಡು ಮೂರು ಲಕ್ಷ ಬಂಡವಾಳ ಹಾಕಿ ನಾನು ಚಾಮಂತಿ ಹಾಕಿದ್ದೀನಿ. ಇವಾಗ ಇದು ಫಸ್ಟ್ ಟೈಮ್ ಹಿಂಗೆ ಬಂದು ಕೇಬಲ್ಲು ಒಳಗಡೆ ಎಲ್ಲ ಬೀಗ ಎಲ್ಲ ಹೊಡೆದಾಕವ್ರೆ, ಬಾಗಿಲೆಲ್ಲ ಮುರಿದಾಕವ್ರೆ. ಸುಮಾರು ನಾನ್ನೂರು ಮೀಟ್ರ್ ಕೇಬಲ್ ತ ಕಳ್ಳತನ ಮಾಡಿದ್ದಾರೆ ಸರ್ ನನ್ನ ಹತ್ರ. ಮತ್ತು ಒಂದು ಒಂದು ಕಾಯಿಲು ವೈರ್ ತಗೊಂಡು ಹೋಗಿದ್ದಾರೆ ಸಿಕ್ಸ್ ಎಮ್ ಎಮ್. ಮತ್ತು ನಂದು ಒಬ್ಬಂದೇ ಅಲ್ಲ, ಇಡೀ ಈ ರೋಡಲ್ಲಿ ಏನೇನು ಬರ್ತಾವೆ ಎಲ್ಲ. ನಮ್ಮದು ಗುಡಿಬಂಡೆ ತಾಲೂಕು, ಕಸ್ಬಾ ಹೋಬಳಿ, ಉಲ್ಲೋಳ ಗ್ರಾಮ ಪಂಚಾಯತಿ, ಚಿನ್ನಹಳ್ಳಿ ಮತ್ತು ಚದುಮ್ನಹಳ್ಳಿ ಗ್ರಾಮ. ಸರ್ವೆ ನಂಬರೆಲ್ಲ ಚದುಮ್ನಹಳ್ಳಿ ಗ್ರಾಮ. ನಾವು ಸಾಲ ಸೋಲ ಮಾಡಿಕೊಂಡು ಈಗ ಬೆಳೆಗಳು ಹಾಕ್ಕೊಂಡು ಹಿಂಗೇನೋ ಜೀವನ ಮಾಡ್ಕೊತಾ ಇದ್ದೀವಿ, ಕೃಷಿನೇ ನಂಬ್ಕೊಂಡಿದ್ದೀವಿ. ಆದರೆ ರಾತ್ರಿ ಈಗ ಈ ಥರ ಕಳ್ಳತನ ಮಾಡಿದ್ದಾರೆ ಸರ್. ನನ್ನೊಬ್ಬರದೇ ಅಂತಲ್ಲ ನೋಡಿ, ಇಲ್ಲೆಲ್ಲ ಇದ್ದಾರೆ ರೈತರು, ಒಂದು ಏಳು ಜನದ್ದು. ಅವ್ರದೊಂದಿಗೆ ಮತ್ತು ಈ ಸರ್ಕಾರಿದು ಇದು ಮಾಡವ್ರೆ ಸರ್. ಸರ್ಕಾರಿ ಬೋರ್ದು ಇವಾಗ ನೀರಿಲ್ಲ ಊರಿಗೆ ಚಿನ್ನಹಳ್ಳಿಗೆ, ಅದನ್ನು ಕೇಬಲ್ ತಗೊಂಡು ಕಟ್ ಮಾಡಿಕೊಂಡು ತಗೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ನಮ್ಗೆ ತುಂಬ ಲಾಸ್ ಆಗಿಬಿಟ್ಟಿದೆ. ಸಂಬಂಧಪಟ್ಟ ಇಲಾಖೆಯವರು ಶೀಘ್ರ ಇದನ್ನು ಎಂಕ್ವೈರಿ ಮಾಡಿ ನಮ್ಗೆ ಇದು ನಮ್ಮ ಮಾಲನ್ನು ನಮ್ಗೆ ವಾಪಸ್ ಕೊಡಿಸ್ಬೇಕಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
ಹೌದು, ಗುಡಿಬಂಡೆ ತಾಲೂಕಿನ ಚದುಮನಹಳ್ಳಿಯ ಸುತ್ತಮುತ್ತಲ ಜಮೀನುಗಳಲ್ಲಿ ಭಾನುವಾರ ತಡರಾತ್ರಿ ಕೇಬಲ್ ಕಳ್ಳರು ಅಟ್ಟಹಾಸ ಮೆರೆದಿದ್ದಾರೆ. ಏಕಕಾಲಕ್ಕೆ ಹಲವು ರೈತರ ಬೋರ್ವೆಲ್ಗಳ ಕೇಬಲ್ ಕಳವು ಮಾಡಲಾಗಿದ್ದು ರೈತರು ಆತಂಕಕ್ಕೀಡಾಗಿದ್ದಾರೆ. ಚದುಮನಹಳ್ಳಿಯ ನಿವಾಸಿ ನಾರಾಯಣಸ್ವಾಮಿ ಅನ್ನೋರ ಶೆಡ್ ಬೀಗ ಮುರಿದ ಕಳ್ಳರು ಒಳಗೆ ಸಂಗ್ರಹಿಸಿಟ್ಟಿದ್ದ ನಾನೂರು ಮೀಟರ್ ಫಿನೋಲೆಕ್ಸ್ ಕೇಬಲ್ ಮತ್ತು ಮೇನ್ ಸ್ವಿಚ್ಗಳನ್ನು ದೋಚಿದ್ದಾರೆ. ಕಳ್ಳರು ಶೆಡ್ನ ಕಬ್ಬಿಣದ ಬಾಗಿಲನ್ನ ಕಲ್ಲಿನಿಂದ ಜಜ್ಜಿ ಜಖಂಗೊಳಿಸಿ ಒಳನುಗ್ಗಿದ್ದಾರೆ. ಅಲ್ಲದೆ ಅಕ್ಕಪಕ್ಕದ ಜಮೀನಿನ ಆದೇಶನೂರ ಬೋರ್ವೆಲ್ನಿಂದ ಮೂವತ್ತು ಮೀಟರ್ ಕೇಬಲ್, ಮತ್ತೊಬ್ಬ ರೈತ ನಾರಾಯಣಸ್ವಾಮಿ ಜಮೀನಿನಲ್ಲೂ ಕಳ್ಳತನ ನಡೆದಿದೆ. ಖದೀಮರು ಗ್ರಾಮದ ಸರ್ಕಾರಿ ಬೋರ್ವೆಲ್ ಕೇಬಲ್ ಕೂಡ ಬಿಡದೆ ಕದ್ದೊಯ್ದಿದ್ದಾರೆ. ಈ ಸಂಬಂಧ ಸಂತ್ರಸ್ತ ರೈತರು ಗುಡಿಬಂಡೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಬೋರ್ವೆಲ್ಗಳ ಕೇಬಲ್ ಕಳ್ಳತನದಿಂದ ಕೃಷಿ ಚಟುವಟಿಕೆಗೆ ತೊಂದರೆಯಾಗಿದೆ. ಪೊಲೀಸರು ಕೂಡಲೇ ಕಳ್ಳರನ್ನ ಪತ್ತೆ ಹಚ್ಚಿ ನ್ಯಾಯ ಒದಗಿಸಬೇಕು ಅಂತ ರೈತರು ಆಗ್ರಹಿಸುತ್ತಿದ್ದಾರೆ.
ನಮ್ಮ ಹೆಸರು ಮಾದೇಶ್ ಅಂತ. ಈಗ ನಮ್ಮ ಮೂರ್ತಿ ಹೇಳ್ದಂಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ತನಿಖೆ ನಡೆಸ್ಬಿಟ್ಟು ನಮ್ಮ ರೈತರಿಗೆ ಒಂದು ಅನುಕೂಲ ಮಾಡ್ತಾ ಇರೋ ಪರಿಸ್ಥಿತಿಯಲ್ಲೇ ಒಂದು ಬೋರ್ವೆಲ್ ಕೊರೆಸ್ಬೇಕಾದ್ರೆ ಒಂದು ಮೂರು ಲಕ್ಷದಿಂದ ನಾಲ್ಕು ಲಕ್ಷವರೆಗೂ ಖರ್ಚು ಬರುತ್ತೆ. ಇಲ್ಲಿ ನಾವೆಲ್ಲ ಕೃಷಿ ನಂಬಿಕೊಂಡೆ ಅನುಗುಣವಾಗಿರೋದಿಲ್ಲ. ಅದಕ್ಕೆ ನಮ್ಗೆ ತಕ್ಕಂತೆ ನಮ್ಗೆ ಸಹಕರಿಸ್ಬೇಕಂತ ಕೇಳ್ಕೊತಾ ಇದೀವಿ ಸರ್.
ನನ್ನ ಹೆಸರು ಅವಲಪ್ಪ ಅಂತ, ಚಿನ್ನಹಳ್ಳಿ ನಮ್ಮದು, ಗುಡಿಬಂಡೆ ತಾಲೂಕು, ಉಗೋಡು ಪಂಚಾಯಿತಿ. ಇವಾಗ ಆಲೂಗಡ್ಡೆ ಉಣಿದ್ದೀನಿ ನಾನು ಒಂದು ಒಂದೂವರೆ ಒಂದೂವರೆ ಎಕರೆಗೆ. ಇವಾಗ ನೀರು ಬೇಕು ನಮಗೆ. ಕೇಬಲ್ಲು ಕಟ್ ಮಾಡ್ಕೊಂಡು ಹೋಗ್ಬಿಟ್ಟು ಕಳ್ಳನ ಮಕ್ಕಳು. ಅದಕ್ಕೆ ನಮಗೆ ಸಹಾಯ ಬೇಕು. ನಮಗೆ ನಮ್ಮ ಕೇಬಲ್ ನಮ್ಗೆ ವಾಪಸ್ ಕೊಡಿ ಅಂತೇಳಿ ನಮ್ಮ ಸಹಾಯ.
ಕೈಕಾಲು ಕೈಯ ಕಾಲು ಮುರ್ದಾಕ್ತಾರೆ.
ನಾವು ಪೊಲೀಸು ಅವರು ಅದಕ್ಕೆ ಇದೆ ಇಲಾಖೆಯವರು ತಗೋಬೇಕು.
ಅಂದರೆ ನಾವು
ಕಾಲುಕ ಇರಲ್ಲ ಅಷ್ಟೇ.
ಕಾಲಕ್ಕೆ ಮುರಿದಾಕ್ಲು ಅಷ್ಟೇ ನಮ್ಮ.
ಕಾಯಕ ಮುರ್ದಾಕ್ತೇವೆ ಅಷ್ಟೇ.
Mahesh Gudibande, Royals Kannada.